A1TV news ವೀಕ್ಷಕರಿಗೆ ಸ್ವಾಗತ. ರೈತನ ಜಮೀನಿಗೆ ಹೋಗಲು ದಾರಿ ಗುರುತಿಸಿದ ಅಧಿಕಾರಿಗಳು. ರೈತನ ಜಮೀನಿಗೆ ಹೋಗಲು ಕಂದಾಯ ಹಾಗೂ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಜಂಟಿ ಸರ್ವೆ ನಡೆಸಿ ದಾರಿ ಗುರುತಿಸಿಕೊಟ್ಟ ಘಟನೆ ಅಂಬಾಜಿದುರ್ಗ ಹೋಬಳಿಯ ಎಂ ಮುದ್ದಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಎಂ ಮುದ್ದಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 18ರ ಜಮೀನಿಗೆ ದಾರಿ ಗುರುತಿಸಿಕೊಡಲು ರೈತ ಎಂಆರ್ ಅಕ್ಕುಲಪ್ಪ ಎಂಬುವವರು ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ರು. ಅದರಂತೆ ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್ ಹಾಗೂ ಗ್ರಾಮ ಆಡಳಿತ ಅಧಿಕಾರಿ ಸರ್ವೆ ಕಾರ್ಯ ನಡೆಸಿ ರೈತನಿಗೆ ಕೃಷಿ ಚಟುವಟಿಕೆಗಳಿಗೆ ಹೋಗಲು ದಾರಿ ಗುರುತಿಸಿಕೊಡಲಾಯಿತು.
రాపా.
రా రా, ఎట్లా చేసుకుంటా చేసుకోండి, ఇట్లే నెట్గా చేసుకోండి.
దుబాయ్లో పోదుమా? పాకిస్తాన్లో పోదుమా?
ఎట్లన్నా పోండి.
నమ్ముతుంటే ఆర్మీ వాళ్ళ.
అడుగు మన మంది అడుగు ఏం మంది మోటార్ కాలిపోయి నడి పంటల వెళ్ళే పోయినాం.
అడుగు మంజుని ఏం బాధపడి పాపం అప్పుడు మాకు తొందర చేయలేదు.
అర్థమవుతా ఉందా? పంటల వెళ్ళి పోయినాం. ఇదంతా అవుతా ఉంటే దానికి ఏం చేసేది?
మంజు అడుగు, మంజు ఆడే ఉన్నాడు అడుగు. పైపులు
అదే.
ಆಯ್ತಾ, ಮಾತಾಡಲ. ಇದು ಅಂಬಾಜಿದುರ್ಗ ಹೋಬಳಿ ಎಂ ಮುದ್ದೇನಹಳ್ಳಿಗೆ ಇವತ್ತು ನಾವು ಸರ್ವೆ ಮಾಡಕ್ಕೆ ಬಂದಿದ್ದೀವಿ. ಈಗ ಸರ್ವೆ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಇವರು ಅಕ್ಕುಲಪ್ಪ ಅಂತ ಅನ್ನೋರು ಈ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ, ನಮಗೆ ರಸ್ತೆಯನ್ನು ಬೇಕಂತ. ಆದ್ದರಿಂದ ಸರ್ವೆ ನಂಬರ್ ಈ ಗ್ರಾಮಕ್ಕೆ ಬಂದು ಸರ್ವೆ ನಂಬರ್ ಗ್ರಾಮ ನಕಾಶೆ ತೆಗೆದಾಗ ಸರ್ವೆ ನಂಬರ್ 19ರಲ್ಲೇ ದಾರಿಯಲ್ಲಿ ನಕಾಶೆಯಲ್ಲಿ ದಾರಿ ಇತ್ತು, ಕಾಲುದಾರಿಯಲ್ಲಿ. ಆದರೆ ಈ ಕಾಲುದಾರಿ ಊರಿಗೆ ಹೋಗುವ ರಸ್ತೆಯಾಗಿದ್ದು, ಇದನ್ನು ಜನರು ಓಡಾಡ್ತಾ ಇರ್ತಾರೆ, ವಾಹನಗಳೆಲ್ಲ ಓಡಾಡ್ತಾ ಇರ್ತವೆ. ಆದರೆ ಇವರಿಗೆ ತೋರಿಸ್ಬೇಕಾದ ನಕಾಶೆ ದಾರಿಯನ್ನು ಇವರು ಜಮೀನು ಮಾಡ್ಕೊಂಡಿರ್ತಾರೆ. ಅವರನ್ನು ಬಿಟ್ಟಾಗ ನಾವು ಸರ್ ಅದನ್ನು ಊರಿಗೆ ಹೋಗಿ ಬರುವ ದಾರಿಯನ್ನು ನಾವು ಕ್ಲೋಸ್ ಮಾಡಿದ್ರೆ ಇದನ್ನು ಬಿಡ್ತೀವಿ ಅಂತ ಹೇಳಿರ್ತಾರೆ. ಆದ್ದರಿಂದ ನಾವು ಇವತ್ತು ಸರ್ವೆಯನ್ನು ನಿರ್ವಹಿಸಿದೆ. ಮುಂದಿನ ದಿನಗಳಲ್ಲಿ 3 ಜನಕ್ಕೂ ನೋಟಿಸನ್ನು ಜಾರಿ ಮಾಡಿ ಕಾನೂನು ಪ್ರಕಾರ ಎಲ್ಲಿ ರಸ್ತೆ ಬರುತ್ತೋ ಅಲ್ಲನ್ನು ಬಿಡಿಸ್ಕೊಡ್ತೀವಿ.
ನಾವು ಎಮ್ಮುದ್ಲಹಳ್ಳಿ ಗ್ರಾಮಸ್ಥರು. ನಾವು ಸರ್ವೆ ನಂಬರ್ 18 ನಮ್ಮ ತಂದೆ ಹೆಸರಲ್ಲಿ ನಮ್ಮ ತಾತ ಕಾಲದಿಂದ ಇದೆ. 2 ಬೋರ್ವಿದೆ. ಅಲ್ಲಿ ಎಲ್ಲ ಕೊರವೆ ಬಾವಿ ಹತ್ರ ನಾವು ಎಲ್ಲ ಬೆಳೆಗಳನ್ನು ಬೆಳೀತಾ ಇದ್ದೀವಿ. ಇದನ್ನು ಮಾರ್ಕೆಟ್ ಸಾಗಿಸ್ಬೇಕಾದ್ರೆ ಯಾವ ಕಡೆಯಿಂದನೂ ಇದಕ್ಕೆ ರಸ್ತೆ ಇಲ್ಲ. ಇದಕ್ಕೆ ಅಕ್ಕಪಕ್ಕ ಜಮೀನ್ದವರು 19 ಮತ್ತು 16ನೇ ಸರ್ವೆ ನಂಬರ್ನವರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಅದರಿಂದ ನಮ್ಮ ಈಗಾಗಲೇ ಸುಮಾರು ಸರ್ತಿ ನಾವು ನಮ್ಮ ಇಲಾಖೆಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ಅದರಿಂದ ನಮ್ಮ ದಂಡಾಧಿಕಾರಿಗಳಿಗೆ ಮೊನ್ನೆ ಮನವಿ ಮಾಡಿದಾಗ, ಆಯಿತು, ನಮ್ಮ ಸರ್ವೆ ಸಾಹೇಬ್ರನ್ನ ಕಳ್ಸ್ಕೊಡ್ತೀವಿ, ನಿಮಗೆ ತಕ್ಷಣ ನಿಮಗೆ ರಸ್ತೆ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ಅದಕ್ಕೋಸ್ಕರ ನಾವು ಅರ್ಜಿ ಕೊಡೋಕ್ಕೆ ಕೇಳಿದ್ರು, ಅರ್ಜಿ ಕೊಟ್ಟು ನಮ್ಮ ದಾಖಲಾತಿಗಳನ್ನು ನಿಮ್ಮ ಇಲಾಖೆಗೆ ಇದು ಮಾಡಿದ್ದೀವಿ. ದಯವಿಟ್ಟು ನಮಗೆ ನಮ್ಮ ಸರ್ವೆ ನಂಬರ್ 18ಕ್ಕೆ ಹೋಗೋದಕ್ಕೆ ರಸ್ತೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ಯಾರು ಮಾಡ್ತಾರೋ ನಿಮಗೆ ಇವರು? ಅವ್ರ ಹೆಸರು?
ನಮಗೆ ತೊಂದರೆ ಮಾಡ್ತಾಯಿದ್ರು ವೆಂಕಟರಮಣಪ್ಪ ಬಿನ್ ಭೈರಪ್ಪ ಅಂತ ಅನ್ನೋರು. ಅವರೇ ನಮ್ಗೆ ತೊಂದರೆ ಮಾಡ್ತಾರೆ.
ಎಂಥ ತೊಂದರೆ ಕೊಡ್ತಾರೆ? ಅಡ್ಡ ಬರ್ತಾರಾ?
ಅವ್ರದ್ದು ನಮಗೂ ಅವ್ರಿಗೆ ಏನು ಇದೇನಿಲ್ಲ, ಆದರೆ ಅವರು ರಾಜಕೀಯ ಒಂದು ಉದ್ದೇಶಪೂರ್ವಕವಾಗಿ ನಮಗೆ ನಮ್ಮ ಜಮೀನು ಹೋಗಬಾರ್ದು ಅಂತ ಹೇಳ್ಬಿಟ್ಟು ತೊಂದರೆ ಕೊಡ್ತಾಯಿದ್ದಾರೆ.
ಹೌದು, ಫಸ್ಟಿಂದ ಹೇಳಿ, ಫಸ್ಟಿಂದ ಹೇಳ್ರಿ.
ಫಸ್ಟಿಂದ.
ನಿಮ್ಮ ಹೆಸರು ಹೇಳಿ ಫಸ್ಟ್, ಹೆಸರು.
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು. ನಾವು ಸರ್ವೆ ನಂಬರಲ್ಲಿ ರೋಡ್ ಬಿಟ್ಟಿದ್ದೀವಿ. ಇವಾಗ ನಕ್ಷೆಯಲ್ಲಿರೋದು ನಮ್ಮ ಸರ್ವೆ ಸೆಂಟ್ರಲ್ ಇದೆ. ಅದು ಬೇಡ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ನಮ್ಮ ಸರ್ವೆ ನಂಬರಲ್ಲಿ ರೋಡ್ ಬಿಟ್ಟಿದ್ದೀವಿ. ಇವಾಗ ನೀವು ಇದು ಮಾಡ್ಬೇಕಂದ್ರೆ ನಾವು ನಾಳೆ ಬೆಳಗ್ಗೆ ಅದು main road, tar road close ಮಾಡಬೇಕಾಗುತ್ತೆ.
ಹೌದು.